ಅಲ್ಲ, ಇವ್ರು ಕರ್ಕೊಬಂದು ಬಿಟ್ಬಿಟ್ಟು ಹೋದವರು ಯಾವ್ದಕ್ಕೂ ಹಿಂಗೆ ತಲೆನೇ ಕೆಡ್ಸ್ಕೊಳ್ದಂಗೆ ಹಿಂಗೆ ಹೊಂಟೋಗೋರಲ್ಲ ಹಿಂಗೆ. ಕಾಣಕನಪ್ಪ ತಗೆ ಏನು ಮಾಡೋದು ಏನೋ ಒಂದು ಗೊತ್ತೈತಲ್ಲ. ಅಲ್ಲ, ಒಂಚೂರು ಗೊತ್ತಾಯ್ಕಿಲ್ವ? ಯೋಚನೆ ಮಾಡ್ತಾ ಇರ್ತಾಳೆ ಬಂದೆ ಅದೇನು ಕೇಳಬೇಕು ಬಿಡಬೇಕು ಅನ್ನೋದು ಏನು ಜ್ಞಾನ ಇಲ್ದನೆಯ ಹಿಂಗೆ ಆಡಿದ್ರೆ ಇವ್ರು ಹಿಂಗೆ ಹೆಂಗೆ ಮಾಡೋದು? ಒಂಚೂರು ಜವಾಬ್ದಾರಿ ಇಲ್ದದ್ರಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟು ಎಷ್ಟು ದಿವಸ ಅಂತ ಇಲ್ಲಿ ಇರೋಕ್ಕಾದದು? ನನಗಂತೂ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಡ್ತು ಅತ್ತಾಗೆ. ಹೆಂಗೋ ನಿಮ್ಮದೇ ಇದ್ದೋಳನ್ನ ತಂದು ಇಲ್ಲಿ ಬಿಟ್ಬಿಟ್ಟು ಹಿಂಗೆ ಹೋದವರು ಇನ್ನು ಪತ್ತೆನೇ ಇಲ್ದಂಗೆ ಹಿಂಗೆ ಆಡ್ತಾರಲ್ಲ ಹಿಂಗೆ. ಫೋನ್ ಮಾಡ್ರೆ ಫೋನ್ ಎತ್ತಕ್ಕಿಲ್ಲ, ಆಗ ಈಗ ಅಂತಾರೆ. ಕತೆ ಕರ್ಮ ಅತ್ತಾಗೆ. ಅದು ಏನು ಮಾಡಬೇಕು ಏನೋ ಒಂದು ಗೊತ್ತಾಯ್ತೇನ ಇಲ್ಲ ಅತ್ತಾಗೆ, ಏನು ಕತೆಯೋ. ಅವ್ವ ಕವಿತಾ ಊಟ ಮಾಡ್ದ? ಮಾಡಿಲ್ಲ ಕದ್ ಬವ್ವ. ಅಪ್ಪ ಇಲ್ಲ? ನಿಮ್ಮ ಅಪ್ಪ ಇನ್ನೊಂದು ಸ್ವಲ್ಪ ಇತ್ತು, ಒಂದಿಷ್ಟಾಗಲ ಕಳೆ ಕಿತ್ತಾಕ್ಬಿಟ್ಟು ಬರ್ತೀನಿ ಹೋಗು ಅಂತಂತು. ಅಡುಗೆ ಮಾಡ್ದೆ? ಹ್ಞೂ ಮಾಡ್ದೆ ಕಣವ. ಹ್ಞೂ ಸಾರಿತ್ತಲ್ಲ ಅಕ್ಕಿ ಹಾಕ್ತೆ. ಅಯ್ಯೋ, ಏನಾದ್ರು ನಾಷ್ಟ ಮಾಡ್ಕೊ ಊಟ ಮಾಡಿವವ್ವ. ನಾಷ್ಟ ಮಾಡ್ಕೊ ಉಣ್ಣಕ್ಕಾಯ್ತಿತ್ತಿಲ್ವಾ? ಅಯ್ಯೋ, ಯಾವ ನಾಷ್ಟ ಕಟ್ಕೊಂಡು ಏನು ಸುಮ್ಕಿರತ್ತಾಗೆ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ಕಿಲ್ಲ ಕಣವ. ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಯ್ತದೆ. ಅಲ್ಲ ಕಣವ, ಇವರು ಬಿಟ್ಬಿಟ್ಟು ಹೋದವರು ಪತ್ತೆನೇ ಇಲ್ದಂಗೆ ಹಿಂಗೆ ಹಿಂಗೆ ಆಡ್ತಾ ಕೂತಾರಲ್ಲ ಚಂದ ಬಾವ. ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದ ನಾನು? ಅಯ್ಯೋ, ಯಾವಾಗಾರ ಬರ್ಲಿ ಸುಮ್ಕಿರಿ, ಇನ್ನೇನು ಮಾಡಿಯವ, ಇನ್ನೇನು ಮಾಡಿ? ಅದೇನು ಬಡವನ ಕೊಪ್ಪ ದವಡೆ ಮೂಲ ನಂಗೆ ಏನು ಬುದ್ಧಿ ಇಲ್ದದ ನಂಗೆ ಆಡ್ತಾ ನಿನ್ನ ಗಂಡ. ಸುಮ್ಕಿರು, ಒಂಚೂರಾರು ಜವಾಬ್ದಾರಿ ಅನ್ನೋದು ಬೇಡ ಮಗ, ಹೇಳ್ತೀಯಲ್ಲ? ಒಂಚೂರಾರು ಜವಾಬ್ದಾರಿ ಅನ್ನೋದು ಇದ್ದಿದ್ರೆ ಈ ಥರ ಆಯ್ತಿತ್ತಿಲ್ಲ ಕಣ. ಸುಮ್ಕಿರು, ಅವ್ನಿಗೆ ಜವಾಬ್ದಾರಿ ಅನ್ನೋದು ಬರೋಕಿಲ್ಲ ಕತೆ ತೊಡಗಾರನ್ಗೆ. ಇರತ್ತ ಹೊಸ್ಕಟ್ಟಾಗಿ ಇರ್ತಾನೆ ಬಿಟ್ಟು ಇದೇ ಮನೆ ಬರಂದರು ಬಿಟ್ಬಿಟ್ಟು ನೀನಂತಾವು ನಿನ್ನ ಗಂಡ ಅಂತಾವು ಇದೇ ಮನೆ ಬರಂದರು ಅವನಿಗೆ. ಅದೇನಪ್ಪ, ಅದೇನು ಅವನೇ ತಿಳುವಳಿಕೆ ಇರಬೇಕು ಅವನಿಗೂ. ಮಾಡು ಬಂಗವ. ಅವರೇನೋ ಅಲ್ಲಿ ಇಲ್ಲಿ ಕಾಲ ಕಳೀತಾರೆ, ನಾನು ಎಷ್ಟು ದಿವಸ ಅಂತ ಇರಕ್ಕದವ. ಬಂದವರೆಲ್ಲ ಯಾಕೆ ಇಲ್ಲಿದ್ದಿ ಯಾಕಿದ್ದಿ ಇಲ್ಲಿದ್ದಿ ಅನ್ಕೊಂಡು ಕೇಳ್ತಾರೆ ಹೊಲ್ತಕ್ ಬಂದವರು. ನನಗಂತರ ಬೇಜಾರಾಯ್ತದೆ. ಯಾವಾಗ ಕೇಳಕ್ ಬಂದಿದ್ದಳು? ಅಯ್ಯೋ, ಅಕ್ಕರು ಅಕ್ಕ ಸುನಂದಕ್ಕಂಗೆ ಅಂತಿತ್ತು. ಅಯ್ಯೋ, ಅವಳ ಮನೇಲಿ ಯಾವಾಗ ಇದ್ದಿದ್ರು ಇನ್ನೇ ಇನ್ನು ನೋಡೋಣ ಅವ್ರವ್ರದ ಅದೇನು ಬುದ್ಧಿ ಕಲ್ತಿದಾರೋ. ಕಂಡವ್ರ ಸುದ್ದಿ ಮಾತಾಡೋದಂದ್ರೆ ಅದೇನು ಆಸೆಯೋ ಕಾಣೆತ್ತಾಗೆ. ಅವ್ರದ್ದೇ ಆಡ್ಸ್ಕೊಂಡು ಕೂತಿರ್ತದೆ, ಅವ್ರ ತಟ್ಟೆಲೆ ಯಾಗನ ಸದ್ ಬಿದ್ದಿರ್ತದೆ, ಅದು ನೋಡಕ್ಕಿಲ್ಲ. ಕಂಡವ್ರ ಮನೆ ಏನು ಅಂತ ಅನ್ನೋದು ಇನ್ಕ್ ನೋಡೋದೇ ಬುದ್ಧಿ. ಓಕೆ, ಏನು ಮಾಡಿ ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ. ಫೋನ್ ಮಾಡಿದ? ಮಾಡ್ದೆ ಕಣವ, ಎತ್ತುತ್ತೇನೆ ಇಲ್ಲ. ಎಲ್ಲಿದ್ದಾರ ಕಣೆ ಏನು ಎಲ್ಲಿದ್ದದಂತೆ? ಅದೇನಾರು ಫ್ರೆಂಡ್ ರೂಮಲ್ಲಿದ್ದಾರಂತೆ, ರಾತ್ರಿ ಮಾಡಿದ್ರಲ್ಲ ಹಂಗಂತಿದ್ರು. ಅದಕ್ಕೆ ಹಿಂಗೆ ತಂದ್ಬಿಟ್ರಲ್ಲ ಹಿಂಗೆ ಸರಿಯಾ ನೀವು ಅಂತ ಅಂದೆ. ಹಂಗುವೆ ಹಂಗನ್ಬೇಡ, ಸುಮ್ಮನಿರು. ಎಲ್ಲಾರ ಅಪ್ಪನ ಮನೆ ಉಣ್ಣಕ್ಕೆ ತಿನ್ನಕ್ಕಿಲ್ವೇನೋ, ಅದಕ್ಕೆ ಹಂಗೆ ಇರಕ್ಕೆ ಬಟ ಬರಕ್ಕೆ ಬಟಾಡ್ತಾಳೆ ಅಂತ ಅದು ಯಾಕೆ ಅನ್ಸ್ಕೊಂಡಿಯವ? ಸುಮ್ಮನಿರು. ಇನ್ನು ಅವ್ರ ಅಪ್ಪನ ಮನೆ ಉಣ್ಣಕ್ಕೆ ತಿನ್ನಕ್ಕೆ ಕೊರತೆ ಆಗಿರ್ಬೇಕು, ಅದಕ್ಕೆ ಹಂಗೆ ಬರಕ್ಕೆ ಬಟಾಡ್ತಾಳೆ ಅಂತ ಅನ್ಕೊಂಡನು. ಏನು ಅನ್ನಕ್ಕೆ ಹೋಗ್ಬೇಡ. ಮೊದಲೇ ದುಷ್ಟು ನಂಗೆ ಆಡ್ತಾರೆ ಪಾಪ. ನಿಮ್ಮ ಅತ್ತೆ ಮಾವ ಎಷ್ಟು ಒಳ್ಳೆಯವರು ಅಂಥವ್ರಿಗೆ ಇವನು ಅರ್ಥ ಮಾಡ್ಕೊಳಕ್ಕಿವಲ್ಲ ಇವನು. ಅದೇನಂಗೆ ಮುನ್ಸ ಏನೋ ಚೂರಾರು ಜವಾಬ್ದಾರಿ ಅನ್ನೋದಿಲ್ವಾ, ಗೊತ್ತಾಕಿಲ್ವಾ? ಅಯ್ಯೋ ಬುಡವ, ಏನಾರು ಮಾಡ್ಕೊಳ್ಳಿ, ನನಗಂತೂ ಆಯ್ಕಿಲ್ಲ ಕತೆ. ಇವ್ರು ಕೂಟ ಎಲ್ಲ ಹೊಡೆದಾಡಕ್ಕೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದ ನನಗೆ. ಏನು ಮಾಡಬೇಕು ಅನ್ನೋದು ಗೊತ್ತಾಯ್ಕಿಲ್ಲ. ತಲೆ ಕೆಟ್ಟ ಕೆರೆ ಹಿಡ್ದಂಗೆ ಆಯ್ತದೆ. ಸುಮ್ಮನಿರು ಆಯಿತು, ಸುಮ್ಮನಿರು. ನೋಡೋದು ಇನ್ನೊಂದು ನಾಲ್ಕು ದಿವಸ ಕಳೀಲಿ. ಎಲ್ಲೋಗಿ ಏನು ಮನೆ ಮಾಡಿ ಕರ್ಕೊಂಡೋಗಿ ಇರ್ಸ್ಕೊಳಕತ್ತದ ಇವತ್ತಿನ ಕಾಲದಲ್ಲಿ? ಇವತ್ತು ಏನು ಬಾಡಿಗೆ ಮನೆ ಮಾಡ್ತೀವಿ ಅಂದ್ರೆ ಲಕ್ಷ ಗಟ್ಟಲೆ ದುಡ್ಬೇಕು. ಎಲ್ಲಿ ಮಡಿಕೆ ಕೂತಿದ್ದಾನೆ ಬಂದು ಕರ್ಕೊಯ್ತಾನೆ ಸುಮ್ಕಿರು. ಅಲ್ಲ, ಕಂಡವ್ರ ಮಾತು ಕಟ್ಕೊಂಡು ನೆರಮನೆ ಏನೋ ಅಂತ ಅಂದ್ಬಿಟ್ಟು ಮನೆ ಬಿಟ್ಟು ಬಂದಾರೆ. ಓ ರಟ ಚಲಕ್ ನಾವು ಹೆಂಗಾರೆ ಸಂಪಾದನೆ ಮಾಡಿ ಮಾಡಿಸ್ಕೋಬೇಕು ಕಣವ, ಚೆನ್ನಾಗಿರ್ಬೇಕು ಕಣವ ಅನ್ನೋದನ್ನ ಹೇಳಿದ್ರೆ ನಿಮ್ಮ ಅತ್ತೆಗೆ ಎಷ್ಟು ನೆಮ್ಮದಿ ಸಿಕ್ತಿತ್ತು, ಎಷ್ಟು ಖುಷಿ ಆಯ್ತಿತ್ತವ, ಎಷ್ಟು ಖುಷಿ ಆಯ್ತಿತ್ತು ಹೇಳು. ಇವನು ಈ ಥರ ಬುದ್ಧಿ ಕಲಿಯೋದು ತಟ್ಟೆಗೂ ಬುದ್ಧಿ ಕಲ್ತಿಲ್ಲ, ಕಲಿಯಕ್ಕಿಲ್ಲ ಬಿಡು. ನೀನು ಏನಾರು ಅನ್ಕೋ, ನಿಜವಾಗ್ಲೂ ಅದೇನು ಕತೆನೇ ಅರ್ಥ ಆಯ್ತು ನಿನ್ನ ಗಂಡದ ಕಣವ ನಿಜವಾಗ್ಲೂ.
ಅಯ್ಯೋ ಕತೆ ಕರ್ಮ. ನಿಜವಾಗ್ಲೂ ಒಂದೊಂಥರ ಒಂದೊಂದ್ಸತಿ ಭಾಳ ಬೇಜಾರು ಆದಂಗೆ ಆಗ್ಬಿಡ್ತದೆ ನನಗಂತೂ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ. ಅತ್ತಾಗ ನಿಮ್ಮ ಅಪ್ಪನೂ ಬೇಜಾರು ಮಾಡ್ಕೊತಿತ್ತು. ಈಗ ಆಡ್ತಾರಲ್ಲ ಇರತ್ತವೆ ಉಣ್ಕೊ ತಿನ್ಕೊಂಡು ಇರ್ದಾನೆ, ಇದು ಯಾವ ಇದು ಸಂಕಟ ಪಟ್ಟರು ಅಂತ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಅಯ್ಯೋ ಇನ್ನೇನು ಮಾಡಿಯೇ, ಸುಮ್ಮನಿರು. ಬಂದು ಯಾವಾಗ ನಗ್ನಾಗಿದ್ದು ಕರ್ಕೊಬತ್ತೀನಿ, ಕರ್ಕೊಬಲಿ. ಅಲ್ಲಿ ಗಂಟ ಖುಷಿಯಿಂದ ಇರವ ತಂದ್ಬಿಟ್ಟರೆ ನೀನು ಏನು ಮಾಡಿ? ಇನ್ನು ಹೇಳ್ದಂಗೆ ಕೇಳ್ದಂಗೆ ಹೋಗಕ್ಕಾದದ್ ನೀನು? ಹಂಗೆ ಹೋಗಕ್ಕಾದದವ ಇನ್ನು ಸುಮ್ಮನೆ ಅದನ ನನ್ನ ಮಾತು ತೆಗ್ದಾಕ್ಬಿಟ್ಟು ಹೋದಲ್ಲ ನೀನು ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಸಿ ತಲೆ ತಿಂದನ. ಸುಮ್ಮನಿರತ್ತಾಗಿನ ಏನು ಮಾಡಿ ಮತ್ತೆ? ಅಯ್ಯೋ ಬುದ್ಧಿ ಕಲಿಬೇಕು ಸುಮ್ಕಿರ, ಅವೇ ಕಲಿಯಕ್ಕಿಲ್ಲ ಕತೆ. ಏನು ಎಷ್ಟು ಹೇಳಿದ್ರು ಅಷ್ಟೇ, ಸುಮ್ಮನೆ ಬಾಯ್ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತದೆ. ಜವಾಬ್ದಾರಿ ಅನ್ನೋದು ಬೇಕು. ಅತ್ತೆ ಮಾವನ್ ಮಾಡಿದ ಫೋನ ಅತ್ತೆಗೆ ಮಾಡಿ ಮಾತಾಡಿದೆ, ಬರೋದು ಅನ್ಕೊಂಡು ಒಂಚೂರು ಕೆಲಸ ಬಿದ್ಬಿಡ್ತು, ಬರ್ನಿಲ್ಲ ಕಣವ, ನಾಳೆಗೆ ಬರ್ತೀವಿ ಅಂತ ಅಂದವ್ರೆ. ಪಾಪ ಅವ್ರು ಏನು ಮಾಡಾರವ, ಅವ್ರು ಏನು ಮಾಡಾರ ಇವು ಕಲ್ತಿರೋ ದುಡ್ಡು ಬುದ್ಧಿಗೆ ಪಾಪ ಈಗ ಅಷ್ಟೆಲ್ಲ ಮಾಡಿ ಮುಟ್ಟಿ ಇವ್ರಿಗೂ ನೂರೈವತ್ತು ಗ್ರಾಮ್ ಚಿನ್ನ ಮಾಡಿಸ್ಕೊಂಡ್ರಂತೆ. ಅದನ್ನ ಒಂದು ಗ್ರಾಮ್ ಮಡಿಕೊಳ್ದಾನೆ ಎಲ್ಲ ಹಾಳು ಮಾಡಿಬಿಟ್ಟು ಈಗ ಜೀವ ತೆಗೆದ್ರೆ ಈಗ ಏನು ರೈಟ್ ಕಮ್ಮಿ ಇದ್ದದ, ಹೊಸಿ ರೈಟ್ ಆಗಿದ್ದದ. ಚಿನ್ನ ಮಾಡಿಸ್ಬೇಕು ಅಂದ್ರೆ ಹೊಸಿ ಕಷ್ಟವವ. ಎಲ್ಲಿ ತಂದರು ಪಾಪ ಅವರೇ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಮನೆ ಭಂಗ ಮಾಡ್ಕೊಂಡು ಹನ್ನೆರಡು ಇಪ್ಪತ್ತು ಬರೋರು ಹೋಗೋರು ಎಲ್ಲ ಕಷ್ಟ ಸುಖ ನೋಡ್ಕೊಂಡು ಎಲ್ಲರೂ ಇದು ಮಾಡಿ ಎಲ್ಲದಕ್ಕೂ ಪಾಪ ಅವರೇ ನೋಡ್ಕೊತಾರೆ. ಎಲ್ಲಾರೇ ಬೇರೆಯವರಾಗಿ ನಮ್ಗೆ ಯಾಕೆ ಅವೆಲ್ಲ ಜವಾಬ್ದಾರಿ ಏನಾರು ಜವಾಬ್ದಾರಿ ಹೊತ್ಕೊಂಡು ಇಷ್ಟೆಲ್ಲ ಮಾಡ್ಕೊ ಹೋದ್ರೆ ಪಾಪ ನೆಮ್ಮದಿ ಕೊಂಡಿಲ್ಲ ಅಂದರೆ ಎಷ್ಟು ಬೇಜಾರಾಕಿಲ್ಲ ಅವ್ರ ತಾನೇ. ನನಗೆ ಒಂಥರ ಬೇಜಾರಾಯ್ತು. ಅತ್ತೆ ಹೇಳೋದ್ರಂಗೆ ಆಡ್ತಿತ್ತು. ಆ ಪಾರ್ಟಿ ಮಾಡಿದ್ರು ಅಷ್ಟು ಇದು ಮಾಡೋರು ನಮ್ಮನ್ನ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲವ ಇವರು, ಎಂಥ ಮಕ್ಳುಗಳು ಇವು ಅಂತ ಬೇಜಾರು ಮಾಡ್ಕೊತಿತ್ತು ಕಣವ. ಬೇಜಾರಾಕಿಲ್ವಾ ಸುಮ್ಮನಿರು ಆಯ್ತು, ಏನು ಮಾಡಿಯವ ನಿಮ್ಮ ಅತ್ತೆ ಬೇಜಾರಾಕಿಲ್ವಾ ಪಾಪ ಅಮ್ಮ ಅಷ್ಟೊಂದು ಮಾಡಿ ಮಟ್ಟಿ ಈಗ ಈಗ ನೋಡು ನಮ್ಮ ಮಟ್ಟೆವ ಯಾವ ಥರ ಮನೇಲಿ ಇರ್ತಾರೆ ಬಿಟ್ಟು ಹೊಟ್ಟೆ ಊರಿಗೆ ಬಂದಿಲ್ಲ ಅಂತ ತಕೊಂಡು ಎಲ್ಲಿ ಹಾಲು ಬಿದ್ದೋಗಿದಾವ ಕಣೆ. ಹಂಗ್ತಾನೆ ಎಲ್ಲಿದ್ದಾರಂತೆ, ಏನೋ ಸುಳ್ಳು ಗೊತ್ತಾಯ್ತಾ ಎಲ್ಲ ಅವ್ರೆ ಏನು ಅಂತವ. ಅದೆಲ್ಲ ಅತ್ತಾಗಿದ್ದಾರಂತೆ ಕದಂಬ. ಅದೇನೋ ಬೇಲೂರಲ್ಲಿ ಯಾರ್ದೋ ತೋಟ ಕಾಯ್ಕೊಂಡಿದ್ದಾರಂತೆ ಕಣೆ ಮಗ, ತೋಟ ಕಾಯ್ಕೊಂಡಿದ್ದಾರಂತೆ. ದ ಅಡಿಕೆ ತೋಟ ಬ ಇದ್ರದ ತೆಂಗಿನ ತೋಟನೂ ಅಡಿಕೆ ತೋಟನೂ ಕಾಯ್ಕೊಂಡಿದ್ದಾರಂತೆ. ಇಬ್ಬರಿಂದ ಇಪ್ಪತ್ತೈದು ಸಾವಿರ ಏನೋ ಕೊಟ್ಟಾರಂತೆ. ಮನೆಗಿನೆಲ್ಲ ಅವ್ರದ್ದೇ ಅಂತೆ, ಬೇಲೂರಲ್ಲಿ ಅವರೇ ಅಂತವ ಯಾರೋ ಹೇಳಿದ್ರು ನನಗೆ. ವಾ ಅಲ್ಲಿದ್ದಾರಂತೆ ಯಾರು ಹೇಳ್ದರು? ಇವನು ರವಿ ರವಿ ಇಲ್ವಾ, ಅವನಿಗೆ ಮೈಸೂರಲ್ಲಿ ಸಿಕ್ಕಿದ್ರಂತೆ ಈಗ ಒಂದು ನಾಲ್ಕು ದಿವಸದಲ್ಲಿ. ಸಿಕ್ಬಿಟ್ಟು ಹಿಂಗೆ ತೋಟ ಕಾಯೋ ಕೆಲಸ ಸೇರ್ಕೊಂಡಿವಿ ಕಣಣ್ಣ, ಇನ್ನೇನು ಮಾಡೋದು, ಮನೆನೂ ಈಗ ಬಾಡಿಗೆ ಮನೆ ಮಾಡ್ಕೊಂಡು ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಹೋಯ್ತೀವಿ ಅಂದ್ರೆ ಬಾಡಿಗೆ ಕಟ್ಟಕ್ಕೆ ಹಿಂಸೆ ಆಯ್ತದೆ ಅಂದ್ಬಿಟ್ಟು ಹಂಗೆ ತೋಟ ಮಾಡ್ಕೊಂಡಿವಿ. ತೋಟದಲ್ಲಿ ಕೆಲಸಕ್ಕೆ ಸೇರ್ಕೊಂಡಿವಿ. ಮಾಮೂಲಿ ಕಾಯಿ ಕಸಿ ಬಿದ್ದರೆ ಎತ್ತು ಮಾಡಬೇಕು, ತೋಟವ ಸತ್ತೆ ಸಬರಿ ಕತ್ತರಿಸ್ಕೊಂಡು ನೀಟಾಗಿ ಮಡಿಕೋಬೇಕು, ಅತ್ತೆ ಕೆಲಸ ಸೇರ್ಕೊಂಡಿವಿ ಅಂದ್ಬಿಟ್ಟು ಅಂತಿದ್ದಂತೆ. ಹಂಗಂದವನು ರವಿ ಸಿಕ್ಕಿದ ನಿನ್ನ ಮಗ ಕಣಮ್ಮ, ಸೊಸೆ ನಿನ್ನ ಮಗ ಇಬ್ಬರು ಸಾಮಾನು ತಗೊಳಕ್ಕೆ ಬಂದಿದ್ರು ಮೈಸೂರಿಗೆ, ಸಿಕ್ಕಿದ್ರು ಅಂದ್ಬಿಟ್ಟು ಹಂಗಂದ್ರು. ಏನಾರು ಮಾಡ್ಕೊಳ್ಳಿ ಹೋಗಪ್ಪ, ನನ್ನ ಮನೆ ಹಾಳು ಮಾಡ್ಬಿಟ್ಟು ಹೋದ, ನಮ್ಮ ಬೀದಿ ತಳ್ಬಿಟ್ಟು ಹೋದ, ವಯಸ್ಸಾದ ನಮ್ಮ ಅಪ್ಪ ಅಮ್ಮ ಏನು ಮಾಡ್ಕೊಂಡಾರೋ ಏನೋ ಅನ್ನೋದನ್ನ ಯತ್ನೆ ಮಾಡ್ದಾನೆಯ, ನಮ್ಮನ್ನು ಬೀದಿ ನಿಲ್ಸ್ಬಿಟ್ಟು ಹೋದ, ಎಲ್ಲರೂ ಏನಾರು ಮಾಡ್ಕೊಳ್ಳಿ, ನಮ್ಗೊತ್ಕೂ ಸಂಬಂಧ ಇಲ್ಲ, ಏನಾರು ಮಾಡ್ಕೊಳ್ಳಿ ಕಣಪ್ಪ ಅಂತ ಅಂದೆ. ಅಯ್ಯೋ ಏನು ಅನ್ನಕ್ಕೆ ಹೋಗ್ಬೇಡ ಸುಮ್ಕಿರು, ಆ ಮುಂಡೆ ಮಕ್ಕಳು ಇಲ್ಲಿಂದ ಅಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಪಿಟ್ಟಿಂಗ್ ಇರ್ತಾರೆ, ಸುಮ್ಮನೆ ಏನು ಹೇಳಕ್ಕೆ ಹೋಗ್ಬೇಡ ಕಣವ, ಗೊತ್ತಿದ್ದು ಗೊತ್ತಿಲ್ಲದಂಗೆ ಕಾಲ ಕಳಿಬೇಕು ಇವತ್ತಿನ ಕಾಲದಲ್ಲಿ, ಸರಿಯಿಲ್ಲ ನಿನಗೆ ಏನು ಗೊತ್ತಾಕಿಲ್ಲ, ನಿನಗೆ ಏನು ಮಾತಾಡಬೇಡ ನೀನು ಅತ್ತಾಗೆ ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ ನೀನು ಏನು ಮಾಡೋಕ್ಕಾದದು. ಸರಿ ಕಣವ. ಅಯ್ಯೋ ನಾನೇನು ಮಾತಾಡಿಲ್ಲ ಹೆಚ್ಚಿಗೆ ಕಣವ, ಇನ್ನು ಯಾಕೆ ಮಾತಾಡಿ ಏನು ಪ್ರಯೋಜನ, ಎಲ್ಲರೂ ಏನಾರು ಮಾಡ್ಕೊ ಸಾಯ್ಲಕ್ ನಮ್ಗೆ ಏನು. ಮುಂಡೆ ಮಗ ಉಳಿಸ್ಕೊಂಡಿದ್ರು ಅವನಿಗೆ, ಇನ್ಯಾರು ಹೋಯ್ತಿತ್ತು ಅಲ್ಲ ಮನೇಲಿ ಇರ್ತಾರೆ ಅಂತ ಹೊಟ್ಟೆವರಿಗೆ ಕರ್ಬುಲ್ತನಕ್ಕೆ ಬಂದ್ಬಿಟ್ಟು ಯಾವ ಥರ ಮಾಡ್ಬಿಟ್ರು ಮಗ.
ಮನೆಯ ಕೈ ತಪ್ಪಿಸ್ಬಿಟ್ಟು ಬೀದಿಗೆ ನಿಲ್ಲಿಸ್ಬಿಟ್ಟು ಹಿಂಗೆ ಹೋದ್ನಲ್ಲ ಅವನ್ನ ಸಾಯ ಗಂಟ ಅವ್ನು ನೆನ್ಕೋಬೇಕು ಅವನ್ನ ಮಗ ಅಂತವ. ಹಾಂ, ನೆನ್ಸ್ಕೋಬೇಕಾ ಹೇಳು ಅವನ್ನ? ಯಪ್ಪ ದೇವರೇ ಭಗವಂತ, ನಿಜವಾಗ್ಲೂ ನಂಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣ್ಮಗ, ಅಷ್ಟೇ ಬೇಜಾರಾಗ್ಬಿಟ್ಟದೆ ನೆನ್ಸ್ಕೊಂಡ್ರೆ. ಯಪ್ಪ ಹೇಳು ಮ್ಯಾಕೆ ನಿಮ್ಮ ಅಪ್ಪನಿಗೊಂದು ಮುದ್ದೆ ಇಟ್ಟು ಕೊಡ್ತೀನಿ, ಬರ್ತೀನಿ ಕೈ ಕಾಲು ಮಗ ತೊಳ್ಕೊಂಡು ಕಳೆ ಕಿತ್ತಾಕ್ಬಿಟ್ಟು ಅಂತು ಹೋಗು ನೀನುವೆ. ಒಂದು ಚಿತ್ರಾನ್ನ ಮಾಡ್ಕೊಡೋಣವ. ಬೇಡಕದ್ ಬಿಡು, ಅನ್ನ ಮಾಡಿದೆ ಕಣವ, ಇಟ್ಟು ಬೇರೆ ಮಾಡ್ಬೇಕಾಗಿತ್ತ. ಅಯ್ಯೋ ನಿಮ್ಮ ಅಪ್ಪ ಅನ್ನ ಉಣ್ಣಕ್ಕಿಲ್ಲ ಬಿಡು, ನಾನೇನು ಅನ್ನ ಉಣ್ಕೊಳ್ಳೋದು, ಅಪ್ಪನಿಗೊಂದು ಮುದ್ದೆ ಇಟ್ಟು ಕೊಡ್ತೀನಿ, ಊಟ ಮಾಡಲಿ ಬಿಡು. ನೀನು ಬೇಕಾದ್ರೆ ಅನ್ನನೇ ಉಣ್ಣು. ಬಾ, ಯತ್ನೆ ಮಾಡಬೇಡ, ಯತ್ನೆ ಮಾಡ್ತಾ ಕುತ್ಕೊಂಡ್ರದವ, ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರದ ಹೇಳು. ಬಾ ಬಾ, ಸರಿ ಬಿಡು, ಮಾಡ್ಕೊಡ್ತೀನಿ. ಅಪ್ಪನಿಗೆ ಇಟ್ಟ ಬೇಕಾ ನಾನೇ ಮಾಡ್ತೀನಿ ಬಿಡವ. ಅಯ್ಯೋ ಹೋಗು ಹೋಗು ಊಟ ಮಾಡೋದು ನೀನು ಇಕ್ಕೊಂಡು, ನಾನು ಮಾಡ್ತೀನಂತೆ ಹೋಗು, ನಿನ್ನ ತಲೆಗೆಡ್ಸ್ಕೊಬೇಡ ನೀನು, ಹೋಗಿ ಊಟ ಮಾಡೋದು ನೀನು, ನಾನು ಮಾಡ್ತೀನಿ. ಸರಿ ಅವ್ವ, ಆಯಿತು ಕಣವ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಆಳ್ಕರೇನು ಹೆಂಗೋ ನನ್ನ ಮಗಳು ನಿಮ್ಮದೇ ಕಾಲ ಕಳ್ಕೊ ಹೋಯ್ತಿದ್ಲು, ಕರ್ಕೊಬಂದು ಬಿಟ್ಬಿಟ್ಟು ಈಗ ಹೋಗರೆ. ಹ್ಞೂ ಕರ್ಮ, ಅದೇನು ಬುದ್ಧಿ ಕಲ್ತಿದಾವ ಏನೋ, ಅದು ಕಲಿಯೋಕ್ಕೂ ಯೋಗ್ಯತೆ ಬೇಕು ಅನ್ನೋದು ಅದಕ್ಕೆ. ಮತ್ತೆ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಎಷ್ಟು ಅಂತ ಹೇಳೋದು, ಹೇಳಿ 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 ಹುಚ್ಚು ಬಂದಂಗೆ ಆಯ್ತದೆ. ಏನು ಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ ನಮ್ಮ ಮಳಿ ಮೈನ್ಗೆ. ಈಗ ಕರ್ಕೊಬಂದ್ಬಿಟ್ಬಿಟ್ಟು ಎತ್ತಾಗ ಹೊಂಟೋದ, ಈಗ ಬೆಣ್ಣೆ ಇಲ್ಲಿ ಕೊರಗ್ತಾ ನಿಂತದೆ. ಇಂಥವ್ರಿಗೆ ಏನು ಮಾಡೋದು ಪಾಪ? ಅವ್ರು ಅವ್ರ ಅಪ್ಪ ಚೆನ್ನಾಗಿ ನೋಡ್ಕೊತಾರೆ, ಇರತ್ತವ ಇರ್ದಾನೆ ಬಿಟ್ಟು ಹಿಂಗೆ ಆಡಿದ್ರೆ ಆತದ? ಏನು ಚೂರು ತಿಳುವಳಿಕೆ ಇಲ್ಲಕ ತೋಗೆತ್ತಾಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ. ಇವಳು ಬೇರೆ ಮಕ ಸಪ್ಪಗೆ ಮಾಡ್ಕೊಂಡು ಕೂತ್ಕೊತಾಳೆ, ನನಗೆ ಬೇಜಾರಾಯ್ತದೆ. ಅಯ್ಯೋ ಒಳ್ಳೆ ಹಣೆ ಬರ್ವೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.